ಶರಣ್ರಿ ನಮ್ಮ ಉತ್ತರ ಕರ್ನಾಟಕದ ಮಂದಿಗೆ. ನಾವು ಇವತ್ತು ನಿಮಗೆ ತೋರ್ಸಾಕ ಹೊಂಟಿದ್ದು ಏನಪ್ಪ ಅಂತಂದ್ರೆ, ನಾವು ಹೊಲ್ದಾಗ ಏನೇನು ಮಾಡ್ತೇವಿ ಅಂತೇಳಿ ತೋರ್ಸಾಕ ಹೊಂಟೇವಿ. ಹೊಲಕ್ಕೆ ಬಂದ ಮೊದಲು ನಾವು ಬೈಕ್ ತೊಗೊಂಬರ್ತೇವೆ ರೀ. ಹೊಲಕ್ಕೆ ಬಂದು ಒಂದೆರಡು ಕ್ಯಾನ್ ತಂದಿರ್ತೀವಿ ರೀ. ಯಾಕಂದ್ರೆ ಹಿಂಡ್ಕೊಂಡು ಹೋಗಕ್ಕೆ ಬೇಕಲ್ರಿ ನಮ್ಗೆ. ಎರಡು ಕ್ಯಾನ್ ತೊಗೊಂಡು ಬಂದಿರ್ತೇವೆ ರೀ. ಬೈಕ್ ಹಚ್ಚಿ ಅಲ್ಲೇ ಮ್ಯಾಲೆ ಹೊಂಡದಂತ ಬೈಕ್ ಹಚ್ಚಿ ಒಳಗೆ ಬಂದೀವಪ್ಪ ಸಡ್ಡನ್ಯಾಗ ಅಂತಂದ್ರೆ ದನ ಇರ್ತಾವೆ ರೀ. ದನ ನೋಡಿ ಆಮೇಲೆ ಡ್ರೆಸ್ ಚೇಂಜ್ ಮಾಡ್ತೀವಿ ರೀ. ಯಾಕಂದ್ರೆ ಮೇವು ಕೊಯ್ಕೊಂಬರ್ಬೇಕಲ್ರಿ ದನಕ್ಕೆ. ಹಿಂಗಾಗಿ ಅರ್ಬಿ ಬದಲು ಮಾಡಿಕೊಂಡು, ತಲೆಗೆ ಟವಲ್ ಕಟ್ಕೊಂಡು, ಬೂಟ್ ಹಾಕ್ಕೊಂಡು, ಕುಡ್ಗೋಲು ಹಗ್ಗ ಮೇವು ಕಟ್ಟಕ್ಕೆ ಬೇಕಲ್ರಿ. ಹಿಂಗಾಗಿ ತೊಗೊಂಡು ಹೋಕ್ಕೀವಿ ರೀ. ನಮ್ಮ ಹೊಲ್ದಾಗ ಮಾವಿನ ಗಿಡ ಅದಾವ ರೀ, ಒಂದು 300 ಮಾವಿನ ಗಿಡ ಅದಾವ ರೀ. ಆಮೇಲೆ ಬಾಳೆ ಗಿಡ ಐತ್ರಿ. ಮೊನ್ನೆರ ನಿಗ್ಲ ಹೊಡ್ಸೇವ್ರಿ ಈಗ. ಹಿಂಗಾಗಿ ಅಡ್ಡಾಡಕ್ಕೂ ಸ್ವಲ್ಪ ಸ್ವಚ್ಛ ಆಗೈತ್ರಿ. ಬಾಳೆ ಗಿಡ ಅದ ರೀ, ಒಂದು 20-30 ಬಾಳೆ ಗಿಡ ಅದಾವ ರೀ. ಹಂಗೆ ಅಡ್ಡಾಡ್ಕೊಂತ ಮಸ್ಕೇರಿ ಮಸ್ತ್ ಆಕೈತ್ರಿ ನಮ್ಮ ಹೊಲ್ದಾಗ. ಗೊಂಜಾಳ ಹಾಕ್ಯಾವ್ರಿ ಒಂದು 5 ಎಕರೆ, ತೆಂಗಿನ ಗಿಡ ಹಚ್ಚೇವ್ರಿ. ಹಂಗೆ ಟೈಮ್ ಪಾಸ್ ಮಸ್ತ್ ಆಕೈತೆ ನೋಡ್ರಿ ನಮ್ಮ ಹೊಲ್ದಾಗ. ಉತ್ತರ ಕರ್ನಾಟಕದಾಗ ಏನಪ್ಪ ಅಂತಂದ್ರೆ ಕರ್ಮೆ ಭಾಳ ಫೇಮಸ್ ರೀ. ಕರ್ಮೆ, ಆಮೇಲೆ ಬದುಗಳು, ಬದುಗಳ್ನಾಗ ನೀರು ನಿಂತಿದ್ದು, ಅದ್ರೊಳಗೆ ಸಣ್ಣ ಸಣ್ಣ ಏಡಿ ಮಸ್ತ್ ಇರ್ತಾವೆ ರೀ. ಏಡಿಗಳು ಬದುವಿನಾಗ ಇಳಿದು ಬರೋದು ಒಂಥರ ಮಜಾನ ಮಜಾ ರೀ ಅದು ಕರೆ ಹೇಳ್ಬೇಕಂದ್ರೆ. ಮತ್ತು ನಮ್ಮ ಕಡೆ ಏನು ರೀ ಅಂದ್ರೆ ತೆಂಗಿನಕಾಯಿ, ತೆಂಗಿನ ಗಿಡ ಭಾಳ ಫೇಮಸ್ ರೀ. ಮೇವಿನ ಹುಲ್ಲು ಗೊತ್ತಿರ್ಬೇಕು ರೀ ನಿಮಗೆ ಎಲ್ಲರಿಗೂ. ಮೇವಿನ ಹುಲ್ಲಪ್ಪ ಏನಂತಂದ್ರೆ ದನಗಳಿಗೆ ಹಿಂಡು ಹಿಂಡು ದನಕ್ಕೆ ಭಾಳ ಚಲೋ ರೀ ಅದು. ಅದನ್ನು ಕೋದ್ ಕೋದ್ ಹಾಕಿಬಿಟ್ರೆ ಭಾಳ ಶಿವ್ ಹತ್ತೈತಿ ದನಕ್ಕೆ. ಹಸಿ ಹುಲ್ಲು ಭಾಳ ಚಲೋ ರೀ. ಒಂದು ವರ್ಷಕ್ಕೆ ಒಂದು ಮೂರು ಬೆಳೆ ತೆಗಿಬೋದು ನೋಡ್ರಿ ಮೇವು. ಏನು ಮಾಡ್ತೇವೆ ಅಂತಂದ್ರೆ ಒಂದು ಹೊರಿ ಮೇವು ಕಟ್ಕೊಂಡು ಹೋಗ್ತೀವಿ ನಾವು ಶಿಸ್ತ ಕಡ್ಕೊಂಡು ಕಾಸ. ಒಂದು ಹೊರಿ ದಬಾಶಿ ಮೇವು ಕಟ್ಕೊಂಡು ಹೋದೀವಿ ಅಂತಂದ್ರೆ ರಗಡ ಆಗಿರ್ಬೇಕ್ರಿ ಅದಕ್ಕೆ. ತಿಂದು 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 ಒಂದು 4-5 ಲೀಟ್ರಿಗೆ ಅಂದ್ರೆ ಕಮ್ಮಿ ಇಲ್ಲ ನೋಡ್ರಿ ಒಟ್ಟ ಹಿಂಡುದು. ನಾವು ಏನು ಮಾಡ್ತೀವಪ್ಪ ದಿನ ಅಂತಂದ್ರೆ ಒಂದು ಚಲೋ ಕುಡ್ಗು ಇದನ್ನ ತಂದೇವ್ರಿ, ಗರಗಸ ಮಹಾರಾಷ್ಟ್ರ ತಂದೇವ್ರಿ. ಇದು ಪ್ಯಾರ್ಲೆ ಗಿಡ ನೋಡ್ರಿ, ಇದು ಕಾಯಿ ಹೆಂಗಾಗ್ಯಾವ. ಕಾಯಿ ನೀರು ಹಾಸಿಲ್ರಿ ಅದಕ್ಕೆ, ಹಿಂಗಾಗಿ ನೀರು ಕಡಿಮೆ ಆಗ್ಯಾವ್ರಿ. ಇಲ್ಲ ಅಂತಂದ್ರಪ್ಪ ಅಂತಂದ್ರೆ ಮಸ್ತ್ ಆಕಾವ್ರಿ ಅವು. ಇದಕ್ಕೂ ನೀರು ಕಡಿಮೆ ಆಗೈತ್ರಿ. ಮೊನ್ನೆ ಗೊಬ್ಬರ ಹಾಕಿದೇವ್ರಿ, ಇನ್ನೂ ನೀರು ಹಾಕ್ಬೇಕಾಗೈತ್ರಿ. ಏನಿಲ್ಲ, ದಬಾಶಿ ತೊಗೊಂಡು ಹೋದೀವ್ರಿ ಅಂತಂದ್ರೆ ಇದು ಬದುಗಳು ನೋಡ್ರಿ ಇವೆಲ್ಲ. ಬದುಗಳ್ದಾಗ ಹಿಂಗೆ ಹುಲ್ಲು ಬೆಳೆದ್ರಿ. ಇದ ಹುಲ್ಲು ಕಟ್ ಮಾಡಿ ನಾಳೆ ಕಸಬರ್ಗಿದು ಮಾಡ್ತೇವಲ್ರಿ ನಮ್ಮ ಕಡೆ. ಆ ಕಸಬರ್ಗಿ ಮಾಡ್ತೇವೆ ನೋಡ್ರಿ. ಇದು ನೋಡ್ರಿ, ನಮ್ಮ ಕಡೆ ಮಳೆ ಆಗೈತ್ರಿ, ಮಳೆಗೇನು ಕಡಿಮೆ ಇಲ್ಲ. ಮೇವಿಗೆ ಮಳಿನೂ ಕಡಿಮೆ ಆಗಿಲ್ಲ. ಹಿಂಗಾಗಿ ಚಿಂತಿಲ್ಲ ನೋಡ್ರಿ. ಮಲ್ನಾಡ್ ಕಡೆ ಹುಟ್ಟಬೇಕಂತಂದ್ರೆ ಪುಣ್ಯ ಮಾಡಿರ್ಬೇಕ್ರಿ. ಏನಿಲ್ಲ ನೋಡ್ರಿ, ಒಟ್ಟು ನಮ್ಮ ಕಡೆ ಬೂಟ್ ಬೇಕಾ ನೋಡ್ರಿ. ಯಾಕಂದ್ರೆ ಹಾವು ಹುಳ ಹಪ್ಪಡಿ ಎಲ್ಲಿ ಕುಂದಿರ್ತಾವಂತಂದ್ರೆ ಹೇಳಕ್ ಬರೋಂಗಿಲ್ಲ. ಹಿಂಗಾಗಿ ಶೂಸು ಇರುವ ನಮ್ಮ ಕಡೆ ಯಾವಾಗಲೂ. ದಬಾಶ್ ಹಿಂಗೆ ಸರಗಂಟ್ ಹಾಕ್ಕೊಂಡು ಬಿಗೀತೆ ಕಟ್ಕೊಂಡು ಹಂಗೆ ನಾವು ನಡಾಕ ಒಟ್ಟ ಕೊಯ್ ಅಂದಿರಬಾರ್ದು. ಅದು ಇದಕ್ಕೆ ಹೋಗಿ ಹಚ್ಚು ಮಟ, ಸಡ್ಡಿಗೆ ಹೋಗಿ ಹಚ್ಚು ಮಟನು ಹಿಂಗೆ ಹೊತ್ಕೊಂಡ ಕಾಸು ಅವ್ನು ಗುಡ್ಡ ಹತ್ತಿರ. ಯಾಕಂದ್ರೆ ನಮ್ಮ ಕಡೆ ಗುಡ್ಡ ಅಲ್ರಿ, ಮೊದಲೇ ಬಿಚ್ಚಬಾರ್ದು ನಡಕದು. ಹೊತ್ಕೊಂಡು ಹೊಂಟ್ರ ಅವ್ನು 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 ಮೇವ್ನ್ಯಾಗದು ಹೊಂಟ್ರೆ ಏ ಎಲ್ಲ ಇದ್ರ ಬಂದಿದ್ದ ಹಾವು ಮೂಸಿ ಓಡೋಡಿ ಹೋಗಿರ್ಬೇಕ್ರಿ ಅವು.
ತೆಂಗಿನ ಗಿಡ ಹೆಂಗಂತ ನಮ್ಮ ಕಡೆ ಇಟ್ಟಿಟ್ಟೆ ತೆಂಗಿನ ಗಿಡ ಅಂದ್ರೆ ಹಾಲು ಜಬರ್ದಸ್ತ್ ಇರ್ತಾವೆ ರೀ. ಅದ್ರೊಳಗಿನು ಒಂದು ಕುಡ್ದು ಬಿಟ್ರಿಪ್ಪ ಅಂತಂದ್ರೆ ನೀವು ಒಳ್ಳೊಳ್ಳೆ ಒಳ್ಳೊಳ್ಳೆ ಕುಡಿಬೇಕಂತೀರಿ ನೀವು, ಹಂಗದಾವ. ಇನ್ನೊಂದು ಏನಂತ ನಮ್ಮ ಕಡೆ ಇಬ್ಬು ಬಾಡ್ರಿ ಅಂದ್ರೆ ಏರ್ಕಿ ಬಾಡ್ರಿ, ಹೊತ್ಕೊಂಡು ಹೋಗಿ ಹೋಗಿ ರಗಡ ಆಗಿರ್ತೈತೆ ರೀ ನಿಮಗೆ. ದಮ್ ಹತ್ತೈತಿ, ಏನು ತ್ರಾಸ ಆದ್ರೂ ಬಿಡಂಗಿಲ್ಲಲ್ರಿ, ತೊಗೊಂಡು ಹೋಗಬೇಕಾ, ದನ ಉಪವಾಸ ಬೀಳ್ತಾವಿಲ್ಲ ಅಂದ್ರೆ. ಹಿಂಗಾಗಿ ಅದ ಒಂದು ತ್ರಾಸ ನೋಡ್ರಿ ನಮ್ಗೆ. ತೆಂಗಿನ ಗಿಡಕ್ಕಂತ್ರಿ ಕಡಿಮೆ ಇಲ್ರಿ, ಎಳ್ನೀರು ಕುಡ್ದ ಕುಡಿತೀವಿ. ಮತ್ತು ಗೊಂಜಾಳ ಅಂತ್ರಿ ಸುಟ್ಕೊಂಡು, ಗೊಂಜಾಳ ಸುಟ್ಕೊಂಡು ತಿನ್ನೋದು ಅನಾಹುತ ನಮ್ಮ ಕಡೆ. ಏ ಇಬ್ಬ ಹತ್ತದೊಂದ ತ್ರಾಸ ನೋಡ್ರಿಪ್ಪ. ಇಲ್ಲ ಅಂತಂದ್ರೆ ಉತ್ತರ ಕರ್ನಾಟಕಕ್ಕೆ ಮಾವಿನ ಗಿಡ, ಮಾವಿನಕಾಯಿ, ಮಾವಿನ ತೋಟದಾಗ ಮಾವಿನ ಗಿಡ ಬ್ಯಾಸ್ಗ್ಯಾಗ ರಗಡ್ರಿ. ಏನು ಪರ್ಗಿ ಹಣ್ಣು, ತರ್ಸಿ ಹಣ್ಣು ಸಿಕ್ಕಾಪಟ್ಟೆ ರೀ ನಮ್ಮ ಕಡೆ. ಬಾಳೆಕಾಯಿ ಅಂತ್ರಿ ಹಣ್ಣು ಆಗೇ ಬಿಟ್ಟಿರ್ತಾವೆ ರೀ, ಜೋತ ಬಿದ್ದಿರ್ತಾವೆ ರೀ. ಏನು ಹೊಲಕ್ಕೆ ಹೋದ್ ಕೂಡ ಒಂದು ನಾಲ್ಕು ಬಾಳೆಹಣ್ಣು ತಿನ್ನೋದೈತಿ, ಕೆಲಸ ಜಡಿದೈತಿ. ಏನು ಇನ್ನು ಮೇವು ಕೊಕ್ಕೊಂಡು ಏನು ಮಾಡ್ತೀವಪ್ಪ ಅಂದ್ರೆ ಕುರಿ ಇದ್ದು ರೀ ಮೊದ್ಲು. ಈ ಕುರಿ ತೆಗ್ದೇವ್ರಿ ಈಗ. ಕುರಿ ಇದ್ದು ರೀ, ಒಂದು 30 ದನ ಇದ್ದು ರೀ, ಈಗ ಒಂದು 8-10 ಅದಾವೆ ರೀ. ಏನೂ ಇಲ್ಲ, ಮೇವು ತೊಗೊಂಬಂದು ಮೇವು ಜಬರ್ದಸ್ತ್ ಒಗದ ಅದನ್ನು ಬೀಚ್ ಒಂದಿಟ್ಟು ಆರಿಸ್ತೇವೆ ರೀ ಮೊದ್ಲು ಒಂದು ಅರ್ಧ ತಾಸು.
ಪಂಚಾಯತ್ಗೆ.
ಆಮೇಲೆ ನಾವು ಒಟ್ಟು ಸುಸ್ತಾಗಿರ್ತೈತಿ, ಹಗ್ಗ ವಸ್ತ್ರ ತೆಗೆದು ಕಾಸು ಮಕ ಒರೆಸ್ಕೊಂಡು ತಬಾಷಿ ನೀರು ಕುಡಿತೇವೆ ರೀ ಮೊದ್ಲು. ಯಾಕಂದ್ರೆ ನೀರಾಡ್ಸಿ ಆಗಿರ್ತೈತಿ ನೋಡ್ರಿ. ಮನಿಂದ ಕ್ಯಾನ್ಯಾಗ ನೀರು ತರ್ತೇವೆ ರೀ ನಾವು. ಕ್ಯಾನ್ಯಾಗಿನ ಘಟ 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 ನೀರು ಕುಡಿದ್ರೆ ಸಮಾಧಾನ ಆಗಿರ್ಬೇಕು ರೀ. ಆಮೇಲೆ ಮತ್ತೆ ದನ ಹೊರಗೆ ಕಟ್ಬೇಕಲ್ರಿ ಅವನ್ನ. ದನ ಹೊರಗೆ ಇನ್ನೊಟ್ಟು ನಿಂತು ಕಟ್ತೇವೆ ರೀ. ಯಾಕಂದ್ರೆ ಮೊದ್ಲು ಮೇವು ಕೊಯ್ಬೇಕು ರೀ ಅವಕ್ಕೆ. ಸಗಣಿ ಅಂತ್ರಿ, ಸಗಣಿ ಸಿಕ್ಕಾಪಟ್ಟೆ ಬಿದ್ದಿರ್ತೈತೆ ರೀ, ಸಗಣಿನೂ ತೆಗಿಬೇಕು. ಕೆಲಸ ಭಾಳ ಐತ್ರಿ ಕರೆ ಅಂದ್ರೆ ಹೊಲದಾಗ. ಆದರೂ ಏನು ಮಾಡೋದು, ರೈತರಿಗೆ ಏನು ತ್ರಾಸ ಆಗೋಲ್ಲ. ಯಾಕಂದ್ರೆ ರೂಢ ಆಗಿರ್ತೈತೆ ನೋಡ್ರಿ ಅವ್ರಿಗೆ. ರೈತಕ್ಕೆ ಅಂತಂದ್ರೆ ಅದೇನು ಹಗದ ಕೆಲಸ ಅಲ್ರಿ. ಹಿಂಗಾಗಿ ಅದೊಂಥರ ಪುಣ್ಯದ ಕೆಲಸ ಅನ್ಬೋದು ನಾವು. ಅತಿ ಅತ್ಯುನ್ನತ ಕೆಲಸ ರೀ ಅದು. ಮೇವು ಒಂದಿಟ್ಟು ಆರಿಸ್ಬೇಕು ರೀ, ಯಾಕಂದ್ರೆ ಅದು ಮಳೆ ನೀರು ಬಿದ್ದು ತಂಪಾಗಿರ್ತೈತೆ ನೋಡ್ರಿ.
ಆಗಲ್ ಮಾಡ್.
ಹಿಂಗಾಗಿ ಒಂದಿಟ್ಟು ಆರಿಸಿ ಒಂದು ಅರ್ಧ ತಾಸು ಬಿಟ್ಟು ಮೋಟ್ರ್ ಚಾಲೂ ಮಾಡಿ, ಮೆಷಿನ್ ಚಾಲೂ ಮಾಡಿ,
ಹ್ಞೂ.
2 HP machine ಚಾಲೂ ಮಾಡ್ರಿ ಅದು ಗರ್ರ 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 ಅಂತ 5 ನಿಮಿಷದಾಗ ಒಂದು ಹೊಲಿ ಮೇವು ಕೋದು ಹೋಗಿತೈತ್ರಿ ಅದು. ಅನಾಹುತ ಐತಿ ಬಿಡ್ರಿ. ಅದ್ರಾಗ ಏನು ನಮ್ಗೇನು ಹೇಳ್ಕೊಳಂಗೆ ಮಷಿನ್ ಚಲೋನ ಕೊಟ್ಟಾರ ಮತ್ತು ನಮಗೆ. ಏನಿಲ್ಲ, ಈಗ ತುಂಡು ತುಂಡು ಆಕತ್ರಿ ಇದು. ಇದನ್ನ ತಿನ್ನಾಕ ಒಟ್ಟ ವೇಸ್ಟ ಮಾಡೋದಿಲ್ಲ ರೀ ದನಗಳು. ನೋಡ್ರಿ, ಹಿಂಗೆ ಹಿಂಗೆ ಹಾಕೋದ್ರಿ ಅಟ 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 ಅಟ. ಅಂದ್ರೆ ಭಾಳ ಹಾಕಿದ್ವಿಪ್ಪ ಅಂತಂದ್ರೆ ಏನಾಕತ್ರಿ ಅಂತಂದ್ರೆ ವೇಸ್ಟ್ ಆಗಿಬಿಡ್ತೈತ್ರಿ, ಅವು ತಿನ್ನೋಂಗಿಲ್ಲ, ಗಂಟ್ಲಕ್ಕೆ ಆತೈತಿ. ಹಿಂಗಾಗಿ ಇಟ್ಟಿಟ್ಟು ಇಟ್ಟಿಟ ಸಣ್ಣಗೆ ಮುರಿದ ಹಾಕೋದು ನೋಡ್ರಿಪ್ಪ ಅವನು. ಮಷೀನ್ಪ ಇನ್ನೊಂದು ಏನಂತಂದ್ರೆ ಹಗ್ಗದು ಭಾಳ ಬೇಕ್ರಿ ನಮ್ಮ ಕಡೆ. ಯಾಕಂದ್ರೆ ಹುಲ್ಲದು ಕಟ್ಕೊಂಬರಾಕ. ಇದು ಹಳೆ ಇಳಿಗಿರಿ, ಇದು ಇಳಿಗೆ ಎದಕ್ಕಿಂತ ಮೊದಲು ಕೊಯ್ತಿದ್ದು ರೀ. ಮಷಿನ್ ಇರ್ಲಿಲ್ಲ ರೀ ಅವಾಗ, ಹೊಲಕ್ಕೆ ಇನ್ನೂ ಕರೆಂಟ್ ಬಂದಿರಲಿಲ್ಲ, ಕೊಯ್ತಿದ್ದು ರೀ. ಈಗ ಮಷಿನ್ ಬಂದ್ಬಿಟ್ಟೈತ್ರಿ, ಏನು ಚಿಂತಿಲ್ಲ ರೀ ಈಗ. ಏನೋ ಒಂದು 15-20 ದನಕ್ಕೆ ಆಗುವಷ್ಟು ಅದ್ರ ಕೈ ಹಚ್ಕೊಂಡಿನ್ರಿಪ್ಪ ತಳಗೆ ಬರ್ಬೇಕಾರೆ. ಮೇವಿಗೆ ಮೇವು ಡೇಂಜರ್ ಐತ್ರಿ, ಅದು ಕೊರ್ದ ಬಿಡ್ತೈತ್ರಿ. ಹಿಂಗಾಗಿ ಒಂದಿಟ ಕೈ ನೋವು ಆಗೈತ್ರಿ ಅದು. ದನ ನೋಡ್ರಿ ಹೊಟ್ಟೆ ಹಸ್ತಾವ, ಈಗೇನು ಮೇವು ತಿನ್ನಾಕ ರೆಡಿನೇ ಆಗ್ಯಾವ್ರಿ ಈಗ.
ನೋಡ್ರಿ ಕೆಚ್ಚಲ ಹೆಂಗೈತಿ. ಒಂದು 5-6 ಲೀಟ್ರ್ ಹಿಂಡ್ತಾವ್ರಿ ಕಡಿಮೆ ಅಂದ್ರು. ಹಿಂಡ್ಕೊಂಡು ಅವನವನು ಮನೆಗೆ ಹೋಗಿ ಸಜ್ಜಕ ಹಾಕ್ಕೊಂಡು ದಾಪ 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 ಹೊಡ್ಯಾಕತ್ರ ರಗಡಾಗಿರ್ತೈತೆ ರೀ. ಮೋಟ್ರ್ ಬಂದ್ ಮಾಡಿ ಏನು ಇನ್ನೇನಪ್ಪ ಅಂತಂದ್ರೆ ಮೇವು ಕೊಯ್ದೀವಿ ರೀ. ಇನ್ನೇನು ಇಲ್ಲಿ ಇನ್ನು ಹೊರಗೆ ತೊಗೊಂಡು ಹೋಗಿ ದನ ಕಟ್ಟೋದು ಅಷ್ಟೇ ರೀ. ಇನ್ನು ನೀರು ಕುಡ್ಸಿ ಕಟ್ಬೇಕಲ್ರಿಪ್ಪ, ಮತ್ತು ಅವು ಸುಸ್ತಾಗಿರ್ತಾವೆ ರೀ, ನೀರಾಡಿಸಿ ಹೋಗಿರ್ತಾವೆ. ಒಂದಿಟ ಹಂಗೆ ಇದು ಗೀರ್ ತಳಿ ನೋಡ್ರಿ, ಇದು ಕಿವಿ ದೊಡ್ಡ ದೊಡ್ಡ ಕಿವಿ ಅದಾವ ಇದ್ರು ಅನಾಹುತ ಐತ್ರಿ ಕರ ಮಾತ್ರ. ಹೊರಗೆ ತೊಗೊಂಡೋಗಿ ಕಟ್ಬೇಕ್ರಿ ಇನ್ನು. ಆದ್ರೆ ಹಿಂದಿಂದ ಐತಿ ನೋಡ್ರಿ, ಅದು ಸ್ವಲ್ಪ ಉಡಾಳ ಐತ್ರಿ, ಅದು ಮ್ಯಾಲ ಹತ್ತಾಕ ಬರತ್ರಿ, ಅದು ನಶಿಗೆ ಬಂದತ್ರಿ ಈಗ ಮನೆ ಕಟ್ಸ್ಯಾವ್ರಿ ಅದನ್ನು. ಆದರೂ ಸ್ವಲ್ಪ ಹೇಳಕ್ಕೆ ಬರಲ್ರಿ ಅದು. ಇಲ್ಲೇ ಹೊಂಡ ಐತ್ರಿ, ಒಂದು ಹೊಂಡ ಕೃಷಿ ಹೊಂಡ ಮಾಡಿಸಿದೇವ್ರಿ. ಕೃಷಿ ಹೊಂಡದಾಗ ಅವನವನು ನೀರು ಕುಡ್ದ ಘಟ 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 ಅಂಥೇಳಿ ನೀರು ಕುಡಿಸಿ ಕಟ್ಟಿ ಬಿಡುದ್ರಿ ಇನ್ನು ಅದನ್ನು ಅವನವನು. ಒಂದೊಂದು ಆಕಳ ಏನು ಮಾಡ್ತಾವ್ರಿ ಅಂತಂದ್ರೆ ಕುಡಿಯಂಗಿನ ಇಲ್ರಿ ನೀರು ಒಟ್ಟ. ಸಂಜೆ ಮಟ ನೀರ ಕುಡಿಯಂಗಿಲ್ಲ ರೀ ಅವು, ರೂಢ ಬಿಟ್ಟಿರ್ತೈತೆ ನೋಡ್ರಿ ಅವು.
ಅಷ್ಟೇ ನಿಂದ್ರ ನೀ.
ಹಿಂಗಾಗಿ ಒಂದೊಂದು ನೀರ ಕುಡಿಯಂಗಿಲ್ಲ ರೀ ಅವು.
ಒಬ್ಬ ನಿಂತಾನಲ್ದೆ.
ನೀರು ಏನಿಲ್ಲ ರೀ, ನೀರು ಕುಡ್ಸೋದು ಮುಗೀತಪ್ಪ ಅಂತಂದ್ರೆ ಗಿಡ ಇರ್ತಾವ್ರಿ ಅಲ್ಲೇ. ಈಗಂತ ತಂಪು ರೀ ಮಳೆಗಾಲದಾಗ. ಏನಿಲ್ಲ, ಒಂದು ಕಂಟಿಗೆ ಹೋಗಿ ತಳದಾಗ ಬಡ್ಡಿ ಕಟ್ಟಿಬಿಟ್ಟಿವಿ ಅಂದ್ರೆ ಸಂಜೆ ಮಟ ಬಿಚ್ಕೊಳಂಗಿನ ಇಲ್ರಿ ಅವು. ಇಂಥ ಕಂಟಿ ನೋಡ್ರಿ ಹೂವಾಗಿರ್ತಾವೆ, ಇವು ಕುರ ಕಟ್ಟಿಬಿಟ್ರಿ. ಯಾಕೆ ನಮ್ಮ ದನ ಮೊದ್ಲು ಹೆಂಗಂದ್ರೆ ಸಮಾಧಾನ ರೀ, ಒಟ್ಟ ಬಿಚ್ಕೊಳಂಗಿನ ಇಲ್ಲ ಅವು. ನೋಡ್ರಿ ಇದು ಆಕಳ ಇದು ತೆಗಿನ ಇದಕ್ಕೆ ಕಟ್ಟಿಬಿಟ್ಟಿರ್ತೇವೆ ರೀ. ಮಾವಿನಕಾಯಿ ಅಂತ್ರಿ, ಮಾವಿನ ಗಿಡ ತಂಪಂದ್ರೆ ಸಿಕ್ಕಾಪಟ್ಟೆ. ಮತ್ತು ಇನ್ನು ಮಾಡೋದು ಏನಂತಂದ್ರೆ ಕಸ ಹೊಡಿದ್ರಿ ಇನ್ನು, ಯಾಕಂದ್ರೆ ಹಕ್ಕಿ ಕಸ ಹೊಡಿಬೇಕಲ್ರಿ. ಕಸ ಒಂದು ಹೊಡಿದು ಮುಗಿಸಿ ಅವನು ತುಂಬಿ ಒಗದ್ರ ಸಗಣಿ ಬುಟ್ಟಿ ತುಂಬಿ ಒಗದು ಬಿಟ್ರೆ ಸಗಣಿ ಕೊಳತು ಅದ ನಮ್ಮ ಹೊಲಕ್ಕೆ ಹಾಕಿ ರಗಡಾಗಿರ್ತೈತೆ ರೀ. ತೊಗೊಂಡು ಹೊತ್ಕೊಂಡು ಹೋದ್ರೆ ಅವನವನ ಎಂಥ ಬುಟ್ಟಿ ಅನ್ಬೇಕ್ರಿ, ಬರೋಲ್ಲ ಇದ್ರ ಬುದ್ಧಿ ಬರೋರ.
ಒಳ್ಳೆ ಒಳ್ಳೆ.
ತೊಗೊಂಡು ಹೊತ್ಕೊಂಡು ಅವನವನ ಸಗಣಿ ತಿಪ್ಪ್ಯಾಗ ಒಗದು ಬಿಟ್ರೆ ಕೊಳತ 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 ಅಲ್ಲೇ ಎರೆಹುಳ ಪರಿಹುಳ ಎಲ್ಲ ಫುಲ್ಲಾಗಿರ್ತಾವ್ರಿ ನಮ್ಮ ಹೊಲದಾಗ. ಒಟ್ಟು ನಾವು ಕೆಮಿಕಲ್ ಗೊಬ್ಬರ ಹಾಕೋಂಗಿಲ್ಲ ನೋಡ್ರಿ. ನಮ್ದು ಏನಿದ್ರು ಹೊಲದಾಗ ಒಂದು 5-6 ಆಕಳದ್ದು ಏನೋ ಒಂದು 4-5 ಟ್ಯಾಕ್ಟರ್ ಆಕೈತ್ರಿ ಗೊಬ್ಬರ.
ಹಾಂ.
ಅದನ್ನು ನಾವು ಹೊಲಕ್ಕೆ ಟ್ಯಾಕ್ಟ್ರಲ್ಲೇ ತುಂಬಿ ತುಂಬಿ ಅಲ್ಲಲ್ಲೇ ಬಿಟ್ಟು ಶಲ್ಕಿಲೆ ಹಾಕ್ತೀವಿ ರೀ. ನೋಡ್ರಿ ತಿಪ್ಪಿ ಬಾಜು ಕತ್ತಿದ್ದ ಬಾಳೆ ಗಿಡನ ಈ ನಮೂನೆ ಆಗ್ಯಾವ್ರಿ. ಇನ್ನು ಮಾವಿನ ಗಿಡಕ್ಕದು ಹಾಕಿರಿ ಹೆಂಗೆ ಆಗ್ಬಾರ್ದು ರೀ ಅವು. 7-8 ವರ್ಷದ ಮಾವಿನ ಗಿಡನ ಹಿಂಗೆ ಅದಾವು. ಏನು ನೀರಾಡಿಕೆ ಆಗಿರ್ತೈತ್ರಿಪ್ಪ, ನೀರು ಕುಡಿಬೇಕಲ್ರಿ ಮತ್ತು. ಹಿಂಗಾಗಿ ಆಗಾಗ ನೀರು ಕುಡಿದು ಬೇಕ್ರಿ, ಬಿಸ್ಲಾಗ ಮಾತ್ರ ನೀರಾಡ್ಸಕತ್ರಿ. ನೀರು ಕುಡಿಸಿ ನೀರೊಂದು ಭಾಳ ಕುಡ್ಸೋದು ಬಿಡ್ರಿಪ್ಪ. ಅದಕ್ಕೆ ಒಂದೊಂದು ಇದನ್ನು ಓದಿರ್ತೀವಿ ರೀ. ಆಮೇಲೆ ಅರ್ಬಿ ಕಳೆದ ಹೊಸ ಅರ್ಬಿ ಹಾಕ್ಕೊಂಡು ಮಾಡ್ರನ್, ನಾವು ಮಾಡ್ರನ್ ಅಲ್ರಿ, ಹಳ್ಳಿ ಒಳಗೆ ಹಳ್ಳಿ ಹಳ್ಳಿ ಥರ ಇರ್ತೀವಿ, ಹೊಲದೊಳಗೆ ಹೊಲದ ಥರ ಇರ್ತೀವಿ. ಮತ್ತು ನಮ್ಮ ಕಾಯ್ಕ ನಾವು ಬಿಡುದಿಲ್ಲ ರೀ. ಎಲ್ಲಕ್ಕೂ ಸಹಿ ನೋಡ್ರಿ ರೈತ್ರಿಗೆ ಏನು ಕಡಿಮೆ ಇಲ್ರಿ. ಬುಲೆಟ್ನ್ಯಾಗ ಅಡ್ಡಾಡ್ತಾರೋ ಜೀಪ್ನ್ಯಾಗ ಅಡ್ಡಾಡ್ತಾರೋ ಎಲ್ಲ ಇರ್ತೈತೆ ಅವ್ರ ಕಡೆ. ನೋಡಾಕ ಮಾತ್ರ ಸಿಂಪಲ್ ಕಾಣ್ತಾರೆ, ಹಂಗಂತೇಳಿ ಅವ್ರೇನು ಎದಕ್ಕೂ ಕಡಿಮೆ ಇರಂಗಿಲ್ಲ ರೀ. ಇಷ್ಟು ಹೇಳ್ತಾ ನನ್ನ ನೆಕ್ಸ್ಟ್ ವೀಡಿಯೋಕ್ಕೆ ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿಪ್ಪ ಅಂತಂದ್ರೆ ಇದಕ್ಕಿಂತ ಚಲೋ ಒಳ್ಳೆ ಒಳ್ಳೆ ನಾವು ಒಳ್ಳೆ ಒಳ್ಳೆ ಕಂಟೆಂಟ್ ಕೊಡ್ತೇವೆ ನಿಮ್ಗೆ.
ಹೋಲಿ ಹೋಲಿ ಪೂರ ಹೋಲಿ ಹೋಲಿ ದಾಟ್ ಹೋಗುವ.
ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳ್ತಾ ನಾನು ಇಲ್ಲಿಗೆ ಮುಗಿಸ್ತೇನೆ ರೀ. ಧನ್ಯವಾದಗಳನ್ನು ಹೇಳ್ತೇನೆ ರೀ ನಿಮಗೆಲ್ಲ.
ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಲೈಕ್ ಮಾಡಿ.
ನಮಸ್ಕಾರ ರೀಪ್ಪ ಎಲ್ಲರಿಗೂ, ಧನ್ಯವಾದಗಳು.
ಧನ್ಯವಾದ.